ಶ್ರಾವಣ ಮಾಸದ ಪ್ರಯುಕ್ತ ಚಿಕ್ಕೋಡಿ ಪರಟಿ ನಾಗಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗಸ್ಟ್ ಹನ್ನೊಂದರಿಂದ ಹದಿಮೂರರವರೆಗೆ ವಿವಿಧ ಕಾರ್ಯಕ್ರಮ ಆಯೋಜನೆ. ಚಿಕ್ಕೋಡಿಯ ಶ್ರೀ ಪರಟಿ ನಾಗಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅಂಗವಾಗಿ ಆಗಸ್ಟ್ ಹನ್ನೊಂದರಿಂದ ಹದಿಮೂರರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಓಂಕಾರೇಶ್ವರ ಹಿರೇಮಠರವರು ಹೇಳಿದರು. ಅವರು ದೇವಸ್ಥಾನದ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸರ್ವಧರ್ಮ ಜನ ಪೂಜಿತರು, ಆರಾಧಿತರು ಹಾಗೂ ಪಂಚಪುರುಷ ಸಿದ್ಧಿಯ ಪವನ ಮೂರ್ತಿಗಳು ಆದ ಪರಟಿ ನಾಗಲಿಂಗೇಶ್ವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಲಿದೆ. ಆಗಸ್ಟ್ ಹನ್ನೊಂದರಂದು ಪರಟಿ ನಾಗಲಿಂಗೇಶ್ವರ ದೇವರ ಪಾಲಕಿ ಉತ್ಸವ ಮತ್ತು ಮಹಾ ನೈವೇದ್ಯ ಹಾಗೂ ಆಗಸ್ಟ್ ಹನ್ನೆರಡರಂದು ಹನ್ನೆರಡು ಮೂವತ್ತಕ್ಕೆ ಭಕ್ತರಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಬಳಿಕ ದೇವಸ್ಥಾನದ ಕಾರ್ಯದರ್ಶಿ ಪ್ರಕಾಶ ಮುಸಂಡಿ ಮಾತನಾಡಿ, ಜಾತ್ರಾ ಮಹೋತ್ಸವ ಅಂಗವಾಗಿ ಆಗಸ್ಟ್ ಹದಿಮೂರರಂದು ಮುಂಜಾನೆ ಒಂಬತ್ತು ಗಂಟೆಗೆ ಪರಟಿ ನಾಗಲಿಂಗೇಶ್ವರ ಕಲ್ಯಾಣ ಮಂಟಪ ಆವರಣದಲ್ಲಿ ಪ್ರೌಢಶಾಲಾ ಮಟ್ಟದ ಬಾಲಕರಿಗೆ ವಾಲಿಬಾಲ್ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಮೊದಲನೇ ಬಹುಮಾನ ಐದು ಸಾವಿರ, ಎರಡನೇ ಬಹುಮಾನ ಮೂರು ಸಾವಿರ ಹಾಗೂ ಮೂರನೇ ಬಹುಮಾನವನ್ನು ಎರಡು ಸಾವಿರ ರೂಪಾಯಿ ಜೊತೆಗೆ ಟ್ರೋಫಿಗಳು ಮತ್ತು ಆಕರ್ಷಕ ವೈಯಕ್ತಿಕ ಬಹುಮಾನಗಳನ್ನು ಸೇರಿದಂತೆ ಆಟಗಾರರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಲಾಗಿದೆ. ಇದೇ ದಿನ ಸಾಯಂಕಾಲ ಐದು ಗಂಟೆಗೆ ಜಂಗಿ ಕುಸ್ತಿಗಳು ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಜನರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಆದ ಶ್ರೀ ಪರಟಿ ನಾಗಲಿಂಗೇಶ್ವರರ ದೇವರ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಬುಧವಾರ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗುವುದು. ಸೋಮವಾರ ದಿನಾಂಕ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಪರಟಿ ನಾಗಲಿಂಗೇಶ್ವರ ಪಲ್ಲಕ್ಕಿ ಉತ್ಸವ ಮತ್ತು ಮಹಾನೈವೇದ್ಯ ಇರುತ್ತದೆ. ಮಂಗಳವಾರ ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಆ, ಪ್ರಸಾದ್ ಮಹಾಪ್ರಸಾದ ಇರುತ್ತದೆ ಮತ್ತು ಬುಧವಾರ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಜಂಗಿ ಕುಸ್ತಿಗಳು ಇರುತ್ತವೆ. ಅದರಂತೆ ಈ ವರ್ಷ ವಾಲಿಬಾಲ್ ಪಂದ್ಯಾವಳಿಯನ್ನು ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ದಿನ ಏರ್ಪಡಿಸಲಾಗಿದೆ. ಅವು ಮುಂಜಾನೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ತವೆ.
ವಾಲಿಬಾಲ್ ಅಂದ್ರೆ
Volleyball, high school boys volleyball.
ಬಹುಮಾನ ಏನದ?
ಬಹುಮಾನ ರೀ, ಮೊದಲನೇ ಬಹುಮಾನ ಐದು ಸಾವಿರದ ರೀ, ಎರಡನೇ ಬಹುಮಾನ ಮೂರ್ ಸಾವಿರದ, ಮೂರನೇ ಬಹುಮಾನ ಎರಡ್ ಸಾವಿರದ ಮತ್ತು ಮೂರು ಬಹುಮಾನಗಳಿಗೆ ಟ್ರೋಫಿ ಮತ್ತು ಆಕರ್ಷಕ ವೈಯಕ್ತಿಕ ಬಹುಮಾನಗಳು ಅದಾವ ರೀ. ಕ್ರೀಡಾಪಟುಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ನಾವು ಮಾಡಿದೇವೆ.
ಇದು ರಿಜಿಸ್ಟ್ರೇಷನ್ ಏನ್ ಮಾಡೋದು?
ಯಾವ ಸರ್?
ರಿಜಿಸ್ಟ್ರೇಷನ್ ಎಲ್ಲ ಆದ ದಿನ ಮಾಡೋದು?
ಹಾ ರೀ, ಇಲ್ಲೇ ಬಂದ್ ಮಾಡ್ತಾರೆ.
ಮಾಡ್ತಾರೆ ಹೇಳ್ತಾ.
ಹೈಸ್ಕೂಲ್ ಅಂದ್ರೆ ನಮ್ಮ ಚಿಕ್ಕೋಡಿ ಸಿಟಿ ಅಥವಾ ತಾಲೂಕು?
Belagavi district, Belagavi district.
district ಎಲ್ಲ ಎಲ್ಲ ವಾಲಿಬಾಲ್.
ಹಾಂ.
ಇದರ ಲಾಭ ಭಕ್ತರು ತೆಗೆದುಕೊಳ್ಬೇಕಂತ ಹೇಳಿ.
ಹಾ, ಇದ್ರ ಬಾ ಇದರ ಲಾಭವನ್ನು ಭಕ್ತರು ತಗೋ ತೆಗೆದುಕೊಳ್ಬೇಕಂತ ಕೇಳಿ.
ಈ ವಾಲಿಬಾಲ್ದಾಗ ಎಷ್ಟು ಟೀಮ್ ಬರ್ಬೋದು ಅನ್ಬೋದು?
ಇಪ್ಪತ್ತರಿಂದ ಇಪ್ಪತ್ತೆರಡು ಬರ್ಬೋದು.
ನಾವು ಇಪ್ಪತ್ತೈದು ಹೇಳಿದ್ರಿ, ಈಗ ಇಪ್ಪತ್ತೈದು ಹೇಳಿ ಬಂದೇವ್ರಿ.
ಹಾಂ ಹಾಂ ಹಾಂ.
ಈಗ ಮತ್ತೆ ಮಾಡ್ಬೇಕು, ನೀವು ಇಪ್ಪತ್ತು ಮಾಡ್ತಾರೆ.
ಈಗ ಅಂದಾಜು ಎಷ್ಟು ಬಂದವ್ರು?
ಇಪ್ಪತ್ತರೇ ಬರ್ಬೋದು.
ಮತ್ತೇನ್ ಮಾತಾಡ್ತೀರಿ?
ಇವು.